ಒಮ್ಮೆ Draupadi ಒಂದು ಕಷ್ಟಕರ ಪರಿಸ್ಥಿತಿಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಳು. Pandavas ದ್ಯೂತದ ಆಟದಲ್ಲಿ ತಮ್ಮ ರಾಜ್ಯವನ್ನು ಕಳೆದುಕೊಂಡು ಅವರ ತಾಯಿ Kunti ಹಾಗೂ Draupadi ಯೊಂದಿಗೆ Vanavasa ಕ್ಕೆ ಹೋದ ಸಂದರ್ಭದಲ್ಲಿ ಒಂದು ದಿನ Kunti ಯು Draupadi ಯನ್ನು ಪರೀಕ್ಷಿಸಲು ಅವಳಿಗೆ ಸ್ವಲ್ಪ ಉಳಿದ ತರಕಾರಿ ಮತ್ತು ಒಂದು ಹಿಡಿ ಗೋಧಿ ಹಿಟ್ಟನ್ನು ನೀಡಿ, ನೀನು ನಿನ್ನ ಐದು ಜನ ಗಂಡಂದಿರಿಗೆ ಇದರಿಂದ ಊಟ ಮಾಡಿ ಬಡಿಸಬೇಕು ಎಂದು Kunti ಹೇಳುತ್ತಾಳೆ. ಆಗ Draupadi ಒಂದು ಕ್ಷಣ ಯೋಚಿಸಿ ನಂತರ ಅವಳು ಗೋಧಿ ಹಿಟ್ಟನ್ನು ಹಿಟ್ಟಾಗಿ ಮಾಡಿ ಸಣ್ಣ ವೃತ್ತಗಳಾಗಿ ಉರುಳಿಸಿದಳು. ಇವುಗಳನ್ನು ಅವಳು ಗರಿಗರಿಯಾಗುವವರೆಗೆ ಮತ್ತು ಕಂದು ಬಣ್ಣ ಬರುವವರೆಗೆ ಹುರಿದಳು. ನಂತರ ಅವಳು ಉಳಿದ ತರಕಾರಿಗಳನ್ನು ತೆಗೆದುಕೊಂಡು ಮಸಾಲೆಯುಕ್ತ ಹೂರಣವಾಗಿ ಮಿಶ್ರಣ ಮಾಡಿದಳು. ಇದಾದ ನಂತರ ಸ್ವಲ್ಪ ಹುಳಿ ಹುಣಸೆಹಣ್ಣಿನ ನೀರನ್ನು ಮಿಶ್ರಣಕ್ಕೆ ಸೇರಿಸಿ, ಜೊತೆಗೆ ಒಂದು ಚಿಟಿಕೆ ಮೆಣಸಿನ ಪುಡಿ ಮತ್ತು ಸ್ವಲ್ಪ ಉಪ್ಪನ್ನು ಸೇರಿಸಿ ಪಾನಿಯನ್ನು ತಯಾರಿಸಿದಳು. ಅಂತಿಮವಾಗಿ ಅವಳು ಪ್ರತಿ ಪೂರಿಯಲ್ಲಿ ಒಂದು ರಂಧ್ರವನ್ನು ಚುಚ್ಚಿ ಮಸಾಲೆಯುಕ್ತ ತರಕಾರಿಗಳು ಮತ್ತು ಹುಳಿ ನೀರನ್ನು ತುಂಬಿದಳು. ಹೀಗೆ PaniPuri ಹುಟ್ಟಿಕೊಂಡಿತು. Kunti ಯು Draupadi ಯ ಚಾಣಾಕ್ಷತೆಯನ್ನು ಮೆಚ್ಚಿ ಈ ಭಕ್ಷ್ಯ ಮುಂದಿನ ಪೀಳಿಗೆಗೂ ಜನರ ನೆಚ್ಚಿನ ಆಹಾರವಾಗಲಿ ಎಂದು ಆಶೀರ್ವದಿಸಿದಳು.